ಇನ್ನ ತೆಗಿಯೋ ಅಣ್ಣ, ಏನು ತೆಗಿ.
ಈ ಉಗ್ರಪ್ಪನ್ನ ಎದ್ರಾಕೊಂಡು ಬದುಕ್ತೋರುಂಟೇ ಈ ಊರ್ನಲ್ಲಿ?
ಹಾ ಹಾ ಏ ಇರೋ, ಲಾಸ್ಟ್ ಏನೋ ಒಂಚೂರ ಹೇಳ್ಕೊಡಿ ಬಂತೆ ತಿಕ್ಲತ್ತರ ಅದನ್ನ. ಹಾ ಹಾ ಹಾ
ಆ ಗುಣಶೇಖರ ಮೀನಾಕ್ಷಿ ಇಬ್ರು ಸೇರ್ಕೊಂಡು ನನ್ನನ್ನ ನನ್ನ ಮಗನ್ನ ಇಬ್ರು ಎದುರಿಸಿ ಬೆದರಿಸಿ ನನ್ನ ಮಗನ್ ಕುತ್ತಿಗೆ ಕಟ್ಬಿಟ್ರು.
ನಾನು ನಾನು ನಾನು
ಇರ್ಲಿ, ನಾನೀ ದಿವಸ ನನ್ನ ಮಗನ್ಗೆ ಅವನ ಹೆಂಡ್ತಿ ಮೇಲೆ ಅನುಮಾನ ಬರೋ ತರ ಮಾಡಿ ಅವಳನ್ನ ಈ ಮನೆಯಿಂದ ಹೊರಕಾಕ್ತೀನಿ. ಆ? <laughs> ಇವನು ದುರ್ಗಪ್ಪನ ಮಗ ಊರ್ಗಪ್ಪ. ಆ? <laughs> ರಂಗ,
ಬುದ್ಧಿ.
ಈಗ ನನ್ನ ಸೊಸೆ ಶೀಲಾ ಬರ್ತಾಳೆ.
ಓ ಬುದ್ಧಿ.
ಆ ಶೀಲಾ ನನ್ನ ಮನೆಗೆ ಬಂದಾಗ
ಓ ಬುದ್ಧಿ.
ನೀನ್ ಅವಳನ್ನ ಬಲಾತ್ಕಾರ ಮಾಡ್ತಾ ಇರೋ ತರ ನಾಟಕ ಆಡು.
ಸರಿ ಬುದ್ಧಿ, ಆಯ್ತು ಬುದ್ಧಿ.
ಅಷ್ಟ್ರಾಗೆ ನನ್ನ ಮಗ ಬರ್ತಾನೆ.
ಹಾ, ಸರಿ.
ಆವಾಗ ನಾನು ಸೀಲ್ನೇ ನಿನ್ ಮೈ ಮೇಲ್ ಬಿದ್ದು ಮನೆ ಆಳ್ ಕೈಲಿ ತನ್ನ ಜೀವನ ಹಾಳು ಮಾಡಿಸ್ಕೋಕೆ ಪ್ರಯತ್ನ ಪಡ್ತಾವಳೆ ಅಂತ ನನ್ನ ಮಗನ್ ತಲುಕ್ ತುಂಬಿ ಆ ಸೀಲನ್ನ ಈ ಮನೆಯಿಂದ ಆಚ್ಕಟ್ಮ. ಏನಂತಿಲ್ಲ ಇದಕ್ಕೆ?
ಆಯ್ತು ಬುದ್ಧಿ.
ಆ <laughs> ಲೇ ರಂಗ, ಆ ಚೇರ್ ಹಾಕ್ಲ ಇಲ್ಲಿಗೆ.
ಬುದ್ಧಿ.
ರಂಗ, ಸೂರು ಹೊಚ್ಕಲ.
ಏ ಏಯ್ ಮಗ್ನೇ, ನನ್ನ ಹೆಂಡತಿ ಮೇಲೆ ಬಲಾತ್ಕಾರ ಮಾಡ್ಕೋಚ. ಏಯ್ ಏನಪ್ಪ ಇದು? ಏಯ್ ಏನು ನಮ್ಮಪ್ಪ ಸನ್ನೆ ಮಾಡ್ತಾವನ, ಏನದು?
ಅವರೇ ನನ್ನ ಮೈ ಮೇಲೆ ಬಿದ್ರು, ಅವರೇ ನನ್ನ ಮೈ ಮೇಲೆ ಬಿದ್ರು ಬುದ್ಧಿ.
ಏಯ್ ತೂದು ಹಾಕ್ಬಿಡ್ತೀನಿ ಈಗ ನೀನು,
ಇಲ್ಲ ಬುದ್ಧಿ, ಬುದ್ಧಿ
ಲೇ ರಂಗ, ಇಂಥ ಅಲ್ಕ ಕೆಲಸ ಮಾಡಿಯ ಓಲ ನೀನು.
ನಿಜ ಹೇಳು.
ಇಲ್ಲ ಬುದ್ಧಿ.
ಏ ಎಲ್ಲಿ ಹೋದನು ಕರೆಕ್ಟಾಗಿ ಹೇಳು.
ನನಗೆ ಅವ್ರ
ಏಕೆ ಯಾರು ಹೇಳ್ಕೊಟ್ರಿ ನಿನಗೆ?
ಅವರೇ ಬುದ್ಧಿಯವ್ರು ಹೇಳ್ಕೊಟ್ರು ಬುದ್ಧಿ ಇದ.
ಡ್ಯಾಡಿ ಡ್ಯಾಡಿ ಡ್ಯಾಡಿ, ಏನು ನೀವು ಮಾಡ್ತಾರೋ ಕೆಲಸ? ನಿಮ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಮಗಳಾದ ಮಗಳ ಸಮನಾದಂಥ ಸೊಸೆ ಮೇಲೆ ಬಲಾತ್ಕಾರ ಮಾಡಿ ಕೇಳಿದಿರಲ್ವಾ?
ಲೇ ಉದ್ಭವ, ನೀನು ನನ್ನ ಮ್ಯಾಲೆ ಬಾರಿ ತಪ್ಪು ತಿಳ್ಕೊಳ್ತಾ ಇದೀಯ. ನೀನ್ ಹೆಂಡ್ತಿ ಎಂತವಳು, ನಿನ್ ಹೆಂಡ್ತಿ ಗುಣ ಎಂತದ್ದು ಅಂತ ಬಾರಿ ಯೋಚನೆ ಮಾಡಿ ಮಾತಾಡ್ಲಾ. ಏಯ್, ನೀನ್ ಹೆಂಡ್ತಿ ಕಾಮಿಷ್ಟಾಗಿ ಯಾಕಶ್ಚಿತ್ ಕೇವಲ ಮನೆ ಆಳು ಅನ್ನೋದು ನೋಡ್ದೆ ಅವನ್ ಮೈ ಮೇಲ್ ಬಿದ್ದವಳು ನಿನ್ ಹೆಂಡ್ತಿ ಕಲಾ.
ಅಪ್ಪ, ನನ್ನ ಹೆಂಡತಿ ಯಾರು ಎಂತೇಳು ಅಂತ ನನಗೆ ಚೆನ್ನಾಗಿ ಗೊತ್ತಪ್ಪ.
ಓಹೋ,
ನಿಮ್ಮ ದ್ವೇಷನ ಬಿಟ್ಟು ಒಳ್ಳೆಯವರಾಗತ್ ಕಲೀರಿ. ಇಂಥ ದುರ್ಬುದ್ಧಿ ಬುದ್ಧಿ ಬೇಡ. ಥೂ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ಮಗಳಾದ ಸಮನಾದ ಸೊಸೆ ಮೇಲೆ ಈ ರೀತಿ ಬಲಾತ್ಕಾರ ಅಪವಾದ ಹೊಸ್ತಾ ಇದಿರಲ್ಲ, ನಿಮ್ಗೇನಾದ್ರೂ ಗೊತ್ತಾಗಲ್ವೇನಪ್ಪ? ಗೊತ್ತಾಗಲ್ವೇನಪ್ಪ? ಹೇಳಪ್ಪ, ಹೇಳು.
ಮಾವ, ಅಪ್ಪ ಅಮ್ಮನ ಬಿಟ್ಟು ಈ ಮನೆಗೆ ಸೊಸೆಯಾಗಿ ಬಂದಿದ್ದೀನಿ. ನಿಮ್ಮನ್ನೇ ನನ್ನ ತಂದೆ ತಾಯಿ ಅಂತ ತಿಳ್ಕೊಂಡಿದ್ದೀನಿ. ಹಿರಿಯರಾಗಿರೋ ನೀವು ನಾನು ಕೆಟ್ಟ ಮಾರ್ಗದಲ್ಲಿ ನಡೆದ್ರೆ ತಿದ್ದಿ ಬುದ್ಧಿ ಹೇಳ್ಬೇಕಾದವರು. ಆದ್ರೆ ಇವತ್ತು ಮಗಳಂತಿರೋ ನನ್ನ ಮೇಲೆ ಆಪದೆ ಹೊರ್ಸೋದಕ್ಕೆ ನಿಮ್ಮ ಕೆಲಸದವನ್ನ ಬಳಸ್ಕೊಡ್ರಲ್ಲ. ಛೀ!
ನಿಮ್ಮನ್ನ ನನ್ನ ಮಾವ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗುತ್ತೆ. ಇಷ್ಟು ವಯಸ್ಸಾಗಿದೆ, ಕುಡ್ದು ಕುಡ್ದು ನೀವು ಆರೋಗ್ಯ ಹಾಳು ಮಾಡ್ಕೊಳ್ಳೋದಲ್ದೆ ಪ್ರತಿನಿತ್ಯ ನನ್ನ ಗಂಡನ್ಗೂ ಕುಡಿ ಕುಡಿ ಅಂತ ಹಿಂಸೆ ಕೊಡ್ತೀರಾ. ನನ್ನ ಗಂಡ ದೇವ್ರಂತವ್ರು. ಇವತ್ತು ನಿಮ್ಮ ನಿಜ ಸ್ವರೂಪ ಏನು ಅನ್ನೋದು ಅವ್ರಿಗೆ ಚೆನ್ನಾಗಿ ಅರ್ಥ ಆಯ್ತು.
ನೋ ಡ್ಯಾಡಿ, ನನ್ನ ಹೆಂಡತಿ ಹತ್ರ ಕ್ಷಮೆ ಕೇಳಿದ್ರೆ ಸರಿ, ಇಲ್ಲ ಅಂದ್ರೆ ಪರಿಣಾಮ ನೆಟ್ಗಿರಲ್ಲ. ಹುಷಾರ್.
ಲೇ ಉದ್ಭವ, ಇಲ್ಲಿ ಕೇಳಲ ನನ್ನ ಮಾತ್ನ. ಲೇ, ಅಂಟಿಂದು ಸಿಪ್ಪೆ ಬಿಸಾಕ್ತಂಗೆ ನಿನ್ ಹೆಂಡ್ತಿನ ನೀನ್ ಮಡಿಕು ಅಂದ್ರೆ ನಿನ್ ಹೆಂಡ್ತಿ ಅಂತೋಳು ಇಂತೋಳು ಅದು ಇದು ಅಂತ ನನ್ನ ಹತ್ರ ಪುರಾಣ ಓದಕ್ ಬಂದಿದೀಯ. ಏಯ್, ಅವಳು ಯಾರ್ಲಾ? ಅವಳು ಯಾರು? ನಮ್ ಶತ್ರುವಿನ ಮಗಳು ಅನ್ನೋದ್ನ ನೀನ್ ಮರಿಬೇಡ. ಏಯ್, ಈ ಉಗ್ರಪ್ಪ ಮನ್ಸ್ ಮಾಡಿದ್ರೆ ಇಂಥ ಬಿಗ್ನಾಸಿ ಹೆಣ್ಗಳನ್ನ ನಿನ್ಗೆ ಸಾವಿರ ಸಾವಿರ ಜನ ತರ್ತಾನೆ ಕಂದ. ಅದು ಅದು ನಿನಗೆ ಗೆಪ್ತಿಲಿರ್ಲಿ.
ಏ ಡ್ಯಾಡಿ, ನಿನ್ಗೆ ದ್ವೇಷ ಇರೋದು ಆ ಗುಣಶೇಖರ್ ಮೇಲೆ, ನನ್ನ ಹೆಂಡತಿ ಮೇಲೆಲ್ಲ. ಇವಳ ಹತ್ರ ಕ್ಷಮೆ ಕೇಳಿದ್ರೆ ಸರಿ ಡ್ಯಾಡಿ, ಇಲ್ಲ ಅಂದ್ರೆ ಒಂದ್ ಕ್ಷಣನೂ ಕೂಡ ನಾನು ನಿಮ್ಮ ಮನೇಲಿರಲ್ಲ, ಹೊರಟೋಗ್ತೀನಿ. ಬಾರೆ ಹೋಗೋಣ.
ಏ ಉದ್ಭವ, ಏಯ್ ನಿಲ್ಲ. ಹ್ಮ್ ಕಾರ್ಯವಾಸಿ ಕತ್ತೆ ಕಾಲ್ ಕಟ್ಟು ಅನ್ನುವಂಗೆ ನಾನೀಗ ಸುಮ್ಮನಿದ್ರೆ ಈ ಬೋಳಿ ಮಗ ನೆಡ್ತಿ ಕರ್ಕೊಂಡು ನನ್ನ ನಟ್ಟಿಯಿಂದ ಆಚೆಗೆ ಹೊರಟೋಯ್ತಾನೆ. ಆಗ ನನ್ನ ಕಾರ್ಯ ಸಾಧನೆಗೆ ಅಡ್ಡಿ ಬಂದರೂ ಬರ್ಬೋದು. ಇರ್ಲಿ, ನಾನು ಕ್ಷಮೆ ಕೇಳೋದು ಯಾರ ಮುಂದೆ? ನಾಟಕ ಅಲ್ವೇ, ಅದು ನನ್ನ ಮಗನ ಮುಂದೆ. ಹ್ಮ್ <laughs> ಆ ಉದ್ಭವ ನೋಡಮ್ಮ, ಅವನೇ ಏನೋ ವಯಸ್ಸಾಯ್ತು, ಅರುಳು ಮರುಳು ತಿಳಿದೋ ತಿಳಿದೇನೋ ತಪ್ಪು ಮಾಡಿದ್ರು ಮಾಡಿರ್ಬೋದೇನೋ. ನಾನೊಂದು ವೇಳೆ ತಪ್ಪಾಗಿ ನಡ್ಕೊಂಡಿದ್ರೆ ನನ್ನನ್ನ ನಿಮ್ಮ ಅಪ್ಪ ಅಂತ ತಿಳ್ಕೊಂಡು ದಯವಿಟ್ಟು ನನ್ನ ಕ್ಷಮಿಸ್ಬಿಡವ್ವ, ಕ್ಷಮಿಸ್ಬಿಡು
ಮಾವ.
ಡ್ಯಾಡಿ, ಅವಳು ಕಾಲು ಹಿಡಿದು ತಪ್ಪಾಗಿ ಕ್ಷಮೆ ಕೇಳು. ನೀನು ಮಾಡಿರೋ ತಪ್ಪಿಗೆ ನಿನಗಿದೇ ತಕ್ಕ ಪನಿಷ್ಮೆಂಟು.
ಏನಂದ್ರೆ ಬೇಡ
ಮಗನೇ.
ಡ್ಯಾಡಿ, ಕಾಲು ಹಿಡಿದು ಕ್ಷಮೆ ಕೇಳಬೇಕು ನೀನು.
ಆಯ್ತು ಮಗನೇ, ಆಗ್ಲಿ.
ಕಾಲಿಡು.
ನಾನು ಕಾಲಿಡ್ದು ಕ್ಷಮೆ ಕೇಳ್ತಿದ್ದೆ, ಆದ್ರೆ ಅವಳು ನನ್ನ ಮಗಳು ಸಮಾನ ಅಲ್ವೇ?
ಏನು ಏನು ತಪ್ಪೇನಿಲ್ಲ ಡ್ಯಾಡಿ.
ತಂದೆ ಮಗಳು ಕಾಲಿಗೆ ಬಿದ್ರೆ ಆಯುಸು ಕಮ್ಮಿ ಆಗ್ಬಿಡ್ತದೆ.
ಕಾಲಿಡ್ ಕ್ಷಮೆ ಕಮ್ಮಿ ಆದ್ರೂ ಏನು ಸಮಸ್ಯೆ ಇಲ್ಲ ಡ್ಯಾಡಿ ನಿನಗೆ.
ಆದ್ರಿಂದ
ನಾಳೆಗೆ ಹೊರಟ್ಬಿಡು, ಈ ಕಾಲು ಬಿದ್ದು ಕ್ಷಮೆ ಕೇಳು.
ಉದ್ಭವ, ನಾನು ನಿನ್ನಪ್ಪ ಅಂತ ಜಪ್ತಿನ್ ಮಡಿಕೋ ಮಗಳೇ, ನಿನ್ಗೆ ಆಯುಸ್ ಕಮ್ಮಿ ಐತೆ, ಅದು ಜಪ್ತಿನ್ ಮಡಿಕನ್ ಮಾತಾಡು.
ಹಂಗಾರೇನು ಬೇಡ ಬಿಡು ಡ್ಯಾಡಿ, ಹಂಗೆ ಕ್ಷಮೆ ಕೇಳು.
ಪರವಾಗಿಲ್ಲ ಬಿಡಿ ಮಾವ, ಎಷ್ಟೇ ಆದ್ರೂ ನೀವು ನನ್ನ ಸೋದ್ರ ಮಾವ. ಈ ಮನೆಯಲ್ಲಿ ನನ್ನ ಕಷ್ಟ ಸುಖನ ಹಂಚ್ಕೊಳ್ಳೋಕೆ ತಂದೆ ರೀತಿ ಇರೋರು ನೀವ್ ತಾನೆ. ಇನ್ಮುಂದೆನಾದ್ರೂ ಒಳ್ಳೆತನದಲ್ಲಿ ಬಾಳಿ, ನಮ್ಗೆ ಆಶೀರ್ವಾದ ಮಾಡಿ.
ಆಯ್ತು ಹೋಗವ, ಜೂನ್ ಪರ್ಯಂತ ಸುಖವಾಗಿ ಬಾಳ್ಕೋಗು.
ಬಾಚಿನ, ನಾವು ಹೋಗೋಣ.
ಏನು
ಯೋನು ಉಗ್ರಪ್ಪನ ಮಗ ದುರ್ಗಪ್ಪ,
ನಿಮ್ದ ಮತ್ ನನ್ನೇ ಕರೆದ್ರು?
ಯೋನು ಜನರ ಎದೆ ಸೀಳಿ ಅವ್ರ ರಕ್ತ ಕುಡ್ದು ಸಾಮ್ರಾಜ್ಯದ ಮೇಲೆ ಸಮಾಧಿ ಕಟ್ಟಿ ಸಾಮ್ರಾಜ್ಯ ಕಟ್ಟಿದ ಉಗ್ರಪ್ಪ.
ಯಾಕಶ್ಚಿತ್ ನನ್ ಮನೆ ಕಾವಲ್ ಕಾಯೋ ನಾಯಿ ಅವಳ ಮಾತು ಬೆರಳಾಗಿ ಇನ್ನೂ ನನ್ನ ಮಗ ನನ್ನ ಕೈಲಿ ಆ ಹೆಣ್ಣಿನ ಮುಂದೆ ಕ್ಷಮೆ ಕೇಳಿಸ್ಬಿಟ್ಟ. ಈ ಉಗ್ರಪ್ಪನ ದ್ವೇಷದ ಮುಂದೆ ಯಾವ ಮಗ, ಹೆಂಡ್ತಿ, ಮಗಳು, ಸೊಸೆ, ಅಣ್ಣ, ತಂಗಿ, ಮೈದ ಮಕ್ಕಳು ಯಾವನ್ನು ಕೂಡ ಬಿಡೋದಿಲ್ಲ ದ್ವೇಷಕ್ಕಾಗಿ ಈ ಉಗ್ರಪ್ಪ.
ಈ ಉಗ್ರಪ್ಪನನ್ನು ಕೆಣಕೋ ಗಂಡು ಇನ್ನೂ ಹುಟ್ಟಿಲ್ಲ, ಆ ಗಂಡೇ ಹುಟ್ಟಿಲ್ಲ. ನಾ ಇಟ್ಟರೆ ಶಾಪ ಕೊಟ್ಟರೆ ವರ, ಮಾತು ಮೀರಲ್ಲ, ನಾ ಯಾರನ್ನು ಉಳಿಸಲ್ಲ. ಆ ಭೀಮನ ಬಲದವನು, ಚಾಣಕ್ಯದ ಛಲದವನು, ಈ ಊರಿನ ಹುಲಿ ನಾನು. ಹಾವಿನ ದ್ವೇಷ ಹನ್ನೆರಡು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ, ನನ್ನ ರೋಷ ನೂರು ವರುಷ, ಹಾವಿನ ದ್ವೇಷ ಹನ್ನೆರಡು ವರುಷ.